ಮೊದಲನೇದಾಗಿ ಏಪ್ರಿಲ್ ಐದು ಡೇಟ್ ನೆನ್ಪಿಟ್ಕೊಳ್ಳಿ ಏಪ್ರಿಲ್ ಐದು ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ ಥಿಯೇಟರ್ ದಯವಿಟ್ಟು ಎಲ್ಲ ಹೋಗಿ ಥಿಯೇಟರ್ ಲೇ ಸಿ ನೋಡಿ ಈ ಸಿನಿಮಾ ಎಲ್ಲರೂ ಕೇಳ್ತಿರ್ತಾರೆ ಯಾಕೆ ನೋಡ್ಬೇಕು ಪ್ರತಿ ಸಲ ನಿಮ್ ಸಿನ್ಮಾ ಯಾಕೆ ನೋಡ್ಬೇಕು ಯಾಕೆ ನೋಡ್ಬೇಕು ಯಾಕೆ ಯಾಕೆ ನೋಡ್ಬೇಕು ಅಂದ್ರೆ ನಮ್ ಸಿನ್ಮಾದಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ ಅದಕ್ಕೆ ನೋಡ್ಬೇಕು ಅಂತ ನಾನು ಹೇಳ್ತೀನಿ ಸರಿನಾ ರಚಿತಾ ರಾಮ್ ಅವರಿದ್ದಾರೆ ಇನ್ ಬೇಕು ಸಿನ್ಮಾದಲ್ಲಿ ಅಲ್ವಾ ಅವ್ರಿದ್ರು ಸಾಕಲ್ವಾ ನೋಡೋದಕ್ಕೆ ಅಲ್ವಾ ಸತೀಶ್ ಇದ್ದಾರೆ ಶಿವರಾಜ್ ಕೆ ಆರ್ ಪೇಟರ್ ಇದ್ದಾರೆ ನಾನಿದ್ದೀನಿ ಪೂರ್ಣಚಂದ್ರ ದಿಗಂತ ಅವರು ಒಂದು ದೊಡ್ಡ ತಾರಾ ಬಳಗ ಇದೆ ಸಿನ್ಮಾ ತುಂಬ ದಯವಿಟ್ಟು ಬಂದು ಸಿನ್ಮಾ ನೋಡಿ ಮತ್ತೆ ಇನ್ನು ಡಿ ಬಾಸ್ ಅವ್ರು ಬರ್ತಾ ಇದಾರೆ ಈಗ ಯಾರು ನೀವು ಹಾಸ್ಪಿಟ್ಲಿಗೆ ಹೋದ್ರೆ ಏನು ಹೇಳ್ತೀರಾ ಈಗ ಒಬ್ರು ಹೋದ್ರೆ ಏ ನಾನು ಆ ಡಾಕ್ಟ್ರ್ ಹತ್ರ ಹೋಗಿದ್ದೀನಿ ನೀನು ಹೋಗು ವಾಸಾಗುತ್ತೆ ಅಂತ ಹೇಳ್ತೀನಿ ಅಲ್ವಾ ಯಾರಾದ್ರು ಒಳ್ಳೆ ಡಾಕ್ಟರ್ ಇದ್ರೆ ಆ ನಂಬಿಕೆ ಮೇಲೆ ನಾನು ಹೇಳ್ತೀನಿ ಈ ಡಿ ಬಸ್ ಬಂದು ಟ್ರೇಲರ್ ಲಾಂಚ್ ಮಾಡ್ತಿದ್ದಾರೆ ಈ ಸಿನಿಮಾ ಹಿಟ್ ಆಗುತ್ತೆ ಅಂತ ಯಾಕಂದ್ರೆ ಯಾಕಂದ್ರೆ ಪೇಶೆಂಟ್ ನಾನು ನಾನು ಮುಂಚೆ ಮಾಡಿದ್ರು ಸೊ ಹಂಗೆ ನಾನು ಹೇಳ್ತಾ ಇದೀನಿ ಅವ್ರು ಬಂದ್ರೆ ಟ್ರೇಲರ್ ಲಾಂಚ್ ಮಾಡಿದ್ರೆ ಸಿನ್ಮಾ ಹಿಟ್ ಆಗುತ್ತೆ ಅಂತ ಮತ್ತೆ ಗೆಳೆಯ ಗಾಲಿ ಧನಂಜಯ್ ಬಂದಿದ್ದಾರೆ ಅವ್ರು ಯಾವತ್ತು ಅಷ್ಟೇ ಫ್ರೆಂಡ್ಸ್ ಏನೇ ಮಾಡಿದ್ರು ಅದನ್ನ ಯಾವತ್ತು ಅಂದ್ರೆ ನಿಮ್ ಬೆನ್ನೆಲ್ ಬೆನ್ ಬೆನ್ನೆಲ್ಬಾಗ ನಾನು ಇದ್ದೇ ಇರ್ತೀನಿ ನೀವೇನ್ ಮಾಡ್ತೀವ ಮಾಡು ಅಂತ ಸೊ ಇವತ್ತು ಎಲ್ರಿಗೂ ಟೀಮ್ಗೂ ಮುಂಚೆನೆ ನೋಡಿ ಅವರೇ ಕೂತಿದ್ದಾರೆ ಐ ಮೀನ್ ಇದು ಒಂದು ಸೂಚನೆ ಅಷ್ಟೇ ಎಸ್ ಡಾಲಿ ಡಾಲಿ ಹಲೋ ಆಯ್ತು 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 ಡಾಲಿ ಬರೀ ಡಾಲಿ ಎಲ್ಲ ಡಾಲಿ ಗೆಳೆಯರ ಡಾಲಿ ಮತ್ತೆ ಸತೀಶ್ ಸತೀಶ್ ಅವರು ಅವ್ರ ಬಗ್ಗೆ ಹೇಳ್ಬೇಕು ಏನಂತಂದ್ರೆ ಈಗ ನಾವೆಲ್ಲ ಒಂದು ಸಣ್ಣ ಗ್ರಾಮದಿಂದ ಸಣ್ಣ ಊರುಗಳಿಂದ ಬಂದು ಏನೋ ಕನ್ಸು ಕಟ್ಕೊಂಡು ಬಂದು ಏನೋ ದೊಡ್ಡದಾಗಿ ಮಾಡ್ಬೇಕು ಅಂತ ಬಂದು ಏನೋ ಸಾಧನೆ ಮಾಡಿರ್ತೀವಲ್ಲ ಅದಕ್ಕೆ ದೊಡ್ಡ ಉದಾಹರಣೆ ನಮ್ಮ ನೀನಾಸಂ ಸತೀಶ್ ಅವರು ಒಂದು ಸಣ್ಣ ಕುಟುಂಬದಿಂದ ಬಂದು ಇಷ್ಟೊಂದು ದೊಡ್ಡ ಸಾಧನೆ ಮಾಡಿದ್ದಾರೆ ಈ ಈ ಮಟ್ಟಕ್ಕೆ ಏರೋದ್ರಲ್ಲಿ ಸತೀಶ್ ಅವರು ನಮಗೆಲ್ಲ ನನಗೆ ಅವ್ರ ಪರಿಚಯ ಆದ ನಾನು ಅವ್ರನ್ನ ಯಾವತ್ತು ನನಗೆ ಬೇಜಾರಾದರೆ ನಾನು ಸತೀಶ್ ಫೋನ್ ಇದ್ದೆ ಹಿಂಗೇನೋ ಬೇಜಾರಾಗಿ ಬಿಟ್ಟಿದೆ ಸತೀಶ್ ಏನು ಮಾಡೋದು ಅಂತ ಎಲ್ಲ ಕರೆದು ಉಗಿದು ಉಪ್ಪುಕಾರ ಆಗ್ತಿದ್ರು ಚೆನ್ನಾಗಿ ಅವು ಏನೋ ಯಾವ ಬಂದಿದೆ ಎಲ್ಲಿದ್ದೆ ನೀನು ಈಗ ಎಲ್ಲಿಗೆ ಬಂದಿದ್ದೀಯ ಖುಷಿ ಪಡೆಯಾ ನೀನು ಅಂತ ಅಂದರೆ ಆ ಥರದ್ದು ಮೋಟಿವೇಟ್ ಮಾಡ್ತಾ ಇದ್ರು ನಮ್ಮನ್ನು ಯಾವಾಗಲೂ ಸತೀಶ್ ಅವರು ಅವ್ರಿಗೆ ಒಳ್ಳೇದಾಗಬೇಕು ಮತ್ತು ಮೊದಲನೇ ಬಾರಿ ಬಾರಿಯೊಬ್ರು ಮಹಿಳಾ ನಿರ್ಮಾಪಕರು ಈ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ ಈ ಸಿನಿಮಾ ಫೀಲ್ಡಲ್ಲಿ ಈ ಥರ ಮಹಿಳಾ ನಿರ್ಮಾಪಕರು ಇರೋದು ಕಡಿಮೆ ಅವ್ರಿಗೂ ಒಳ್ಳೇದಾಗಬೇಕು ಆ ಥರ ಮಹಿಳಾ ನಿರ್ಮಾಪಕರು ಇನ್ನೊಬ್ರು ಆಗ್ಬೋದು ರಚಿತರಾಮ್ ಅವರು ಅವ್ರಿಗೆಲ್ಲ ಕೆಪಾಸಿಟಿ ಇದೆ ಅವರು ನಿರ್ಮಾಪಕರು ಆಗಬೇಕು ಎಲ್ಲ ಕ್ಯಾಪಾಸಿ ಮಾಡಬೇಕು ಡೇಟ್ ಕೊಡ್ತೀನಿ ಹೌದು ಡೇಟ್ ಕೊಡೋಷ್ಟು ದೊಡ್ಡವನಲ್ಲ ಇರ್ಲಿ ಏನೋ ಒಂದು ನಮ್ದು ಅಳಿಲು ಸೇವೆ ಮಾಡೋಣ ಅಂತ ಅಷ್ಟೇ ಇನ್ನೇನಿಲ್ಲ ಓಕೆ ಇನ್ನೇನಿಲ್ಲ ಈಗ ಡಿ ಬಸ್ ಬರೋರ್ಗೂ ಏನು ಎಂಟರ್ಟೈನ್ ಮಾಡ್ಬೇಕಲ್ಲ ನಿಲ್ಸ್ಕೊಂಡಿದ್ದಾರೆ ಅಷ್ಟೇ ನಾವೆಲ್ಲ ಒಂದು ಸಣ್ಣ ಇದು ಅಷ್ಟೇ ನಾನು ಕಾಯ್ತಾ ಇದ್ದೀನಿ ಡಿ ಬಸ್ ಬರೋದಕ್ಕೆ ಆ ಮತ್ತೆ ಒಂದು ಒಳ್ಳೆ ಕತೆ ನಮ್ ಸಿನ್ಮಾ ಒಂದು ಒಳ್ಳೆ ಹಾರರ್ ಸಿನ್ಮಾ ಒಂದೊಳ್ಳೆ ಹಾರರ್ ಕಾಮಿಡಿ ಮಜಾ ಇದೆ ಸಿನಿಮಾ ನೀವೆಲ್ಲ ನೋಡ್ಕೊಂಡು ಥಿಯೇಟರ್ ಯೂಜ್ವಲಿ ಆರ್ ಸಿನ್ಮಾಗಳಲ್ಲಿ ನೋಡ್ತಿರ್ತೀವಿ ಗೊತ್ತಾ ಈಗ ಬರುತ್ತೆ ನೋಡು ಈಗ ಬರುತ್ತೆ ನೋಡು ಈಗ ಬರುತ್ತೆ ನೋಡು ಅಂತ ಆ ತರ ಒಂದು ಆ ತರದೊಂದು ಸಿನಿಮಾ ಇದು ಸೊ ನಿಮ್ಗೆಲ್ಲರೂ ಇಷ್ಟ ಪಡ್ತೀರಾ ನೋಡಿ ಥ್ಯಾಂಕ್ ಯು